ಇತಿಹಾಸ ಪ್ರಸಿದ್ಧ ಭೀಮಾ ಕೊರೆಗಾ ವಿಜಯೋತ್ಸವ ಬುಗ್ಗೆ ಏರಿಯಾ ಧರ್ಮಸಿಂಗ್ ಬಡಾವಣೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಹಾಗೂ ಧರ್ಮಸಿಂಗ್ ಬಡಾವಣೆಯ ನಿವಾಸಿಗಳೆಲ್ಲರ ಸಮೂಹದಿಂದ ಭೀಮಾ ಕೊರೆಗಾ ವಿಜಯೋತ್ಸವ ಸಂಭ್ರಮಾಚರಣೆ ಜೇವರ್ಗಿ ತಾಲೂಕಿನ ಬುಗ್ಗೆ ಏರಿಯಾದ ಧರ್ಮಸಿಂಗ್ ಬಡಾವಣೆಯಲ್ಲಿ ಭೀಮಾ ಕೊರೆಗಾ ವಿಜಯೋತ್ಸವವನ್ನು ಅತ್ಯಂತ ಸಡಗರ ಮತ್ತು ಸಂಭ್ರಮದಿಂದ ಆಚರಿಸಲಾಯಿತು ಈ ಐತಿಹಾಸಿಕ ವಿಜಯದ ಸ್ಮರಣಾರ್ಥವಾಗಿ ನಡೆದ ಕಾರ್ಯಕ್ರಮದಲ್ಲಿ ನಗರದ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು ಕಾರ್ಯಕ್ರಮದ ಆರಂಭದಲ್ಲಿ ಸಂವಿಧಾನ ಶಿಲ್ಪಿ ಡಾ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಪುಷ್ಪನಮನ ಸಲ್ಲಿಸಲಾಯಿತು ನಂತರ ನೆರೆದಿದ್ದವರನ್ನು ಉದ್ದೇಶಿಸಿ ರವಿಕುಮಾರ್ ಎಂ ಬೀರ್ನಳ್ಳಿ ಹಾಗೂ ಮಿಲಿಂದ್ ಪಿ ಸಾಗರ್ ಅವರು ಮಾತನಾಡಿದರು ಭೀಮಾ ಕೊರೆಗಾಂವ್ ವಿಜಯವು ಶೋಷಿತ ಸಮುದಾಯಗಳ ಸ್ವಾಭಿಮಾನದ ಸಂಕೇತವಾಗಿದೆ ಡಾ ಬಿಆರ್ ಅಂಬೇಡ್ಕರ್ ಅವರು ತೋರಿಸಿದ ಸಮಾನತೆಯ ಹಾದಿಯಲ್ಲಿ ಸಾಗುವುದು ನಮ್ಮೆಲ್ಲರ ಕರ್ತವ್ಯ ಎಂದು ಕರೆ ನೀಡಿದರು ಈ ಸಂದರ್ಭದಲ್ಲಿ ಸುರೇಶ್ ಕುಮಾರ್ ಎಂ ಬೀರ್ನಳ್ಳಿ ಮೊಹಮ್ಮದ್ ರಫೀಕ್ ನಾಗಪ್ಪ ಸರಡಗಿ ಕೀರ್ತಿಕುಮಾರ್ ಹಾಲು ಹಾಗೂ ಗುರಪ್ಪ ಬಾಲಿಜಾ ಸಾಬ್ ರೇವನೂರ್ ಹಾಗೂ ಸಿದ್ದು ರೇವನೂರ್ ಸೇರಿದಂತೆ ಅನೇಕ ಮುಖಂಡರು ಉಪಸ್ಥಿತರಿದ್ದರು ವಿಶೇಷವಾಗಿ ನಗರದ ಜನರೆಲ್ಲರೂ ಒಗ್ಗೂಡಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ವಿಜಯೋತ್ಸವವನ್ನು ಯಶಸ್ವಿಗೊಳಿಸಿದರು ದೇಶಪ್ರೇಮ ಹಾಗೂ ಸಮಾನತೆಯ ಘೋಷಣೆಗಳೊಂದಿಗೆ ಇಡೀ ಬಡಾವಣೆಯಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿತ್ತು तृतीयंपि सङ्गं शरणं गच्छामि तृतीयंपि शरणं गच्छामि पि दम्भं शरणं गच्छामि तृतीयं पि सङ्गं शरणं गच्छामि मणि पणदी पाता वीरमणि शिका पदंग समी सिका समिया न दाना वीरमणि आदिदाना वीरमणि सिका पदंग समे सिका संबंदी कामेशा वीरमणि कामेशचार वीरमणि

ರಬಿ ಬೀನ್ನಳ್ಳಿ ಬಿ ನ್ಯೂಸ್ ಜೇವರ್ಗಿ